Oggarane channel ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ನಮ್ಮ ಉತ್ತರ ಕರ್ನಾಟಕದ girmit ಮಾಡಿ ತೋರ್ಸದೇನಿ. girmit ತಿನ್ನಾಕ್ ಬಹಳ ಮಸ್ತ್ ಆಗಿರ್ತತಿ, ಎಲ್ಲಾರು ಬಿ ಇಷ್ಟಪಟ್ಟು ತಿಂತಾರು. ಮತ್ ಸಂಜೆ ಟೈಮ್ ಅಲ್ಲಿ ಸ್ನಾಕ್ಸ್ ಮಾಡ್ಕೊಂಡ್ರ ಅಂತೂ ಹೆಲ್ದಿ ಆಗಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
girmit ಮಾಡಾಕ ನಮಗ್ ಚಿನ್ಮರಿ ಬೇಕು. ಚಿನ್ಮರಿನ ಕ್ರಿಸ್ಪಿ ಇದ್ದಿದ್ದು ತಗೊಂಡ್ ಮಾಡ್ಕೋರಿ. ಇದ್ ನೋಡ್ರಿ, ಈ ತರ ಕ್ರಿಸ್ಪಿ ಇರ್ಬೇಕು ಇವ. ಈ ಕ್ರಿಸ್ಪಿ ಇರಕ್ಕಿಲ್ಲ ಅಂದ್ರ ನೀವು ಒಂದ್ ಸ್ವಲ್ಪ ಮೊದಲು ಇವತ್ತನ್ನ ಹುರ್ಕೋಬೇಕು. ಈಗ ಇವು ಕ್ರಿಸ್ಪಿ ಇದಾವು, ಅದಕ್ಕಾಗಿ ನಾವ್ ಹುರ್ಕೊಳನಿಲ್ಲ. ಇಲ್ಲಂದ್ರ ನೀವು ಮೊದಲ ಸಣ್ಣ ಉರಿಯಲ್ಲಿಟ್ಟ ಚಿನ್ಮರಿ ಹುರ್ಕೊಂಡ ಆಮ್ಯಾಗ ಮಾಡ್ಬೇಕು. ಈಗ ನಾವ ಅದ್ರ ಮಸಾಲೆ ರೆಡಿ ಮಾಡ್ಕೊಳ್ಳೋನು. ಇಲ್ಲಿ ನಾನು ಒಂದ್ ಕಡಾಯಿ ಕಾಯಕ್ ಇಟ್ಟಿದ್ದೇನು. ಇದ್ರಾಗ ಒಂದ್ ಸ್ವಲ್ಪ ಎಣ್ಣೆ ಹಾಕ್ತಾನು. ಒಂದ್ 2ರಿಂದ 3 ಚಮಚ ಬೇಕು. ಇದಕ್ಕೊಂದ್ ಸ್ವಲ್ಪ ಎಣ್ಣೆ ಜಾಸ್ತಿನ ಬೇಕು. ಈಗ ಮೊದಲ ಶೇಂಗಾ ಹುರ್ಕೋತೇನೆ ನಾನು. ಇವತ್ನ ಸಣ್ಣ ಉರಿಯಲ್ಲಿಟ್ಟ ಕ್ರಿಸ್ಪಿ ಆಗುವವರೆಗೆ ಹುರ್ಕೋಬೇಕು. ಗಿರ್ಮಿಟ ಎಲ್ಲಾರು ಇಷ್ಟ ಪಡ್ತಾರು. ಇದನ್ನ ನಾವ್ ಮನೆಯಲ್ಲೇ ಹೆಲ್ದಿ ಆಗಿ ಮಾಡ್ಕೊಡ್ಬೋದು. ಮತ್ ಒಂದ್ ನಾವ್ ಮನೇಲಿ ಮಾಡೋದ್ರಿಂದ ಕಡಿಮೆ ಖರ್ಚದಲ್ಲಿ ಬಿ ಮಾಡ್ಕೋಬಹುದು ಇದನ್ನ. ಇವ್ ನೋಡ್ರಿ, ಶೇಂಗಾ ಹುರದ್ದಾವು. ಇವತ್ನ ತಕ್ಕೋತೇನೆ ನಾನ. ಈಗ ಇದ ಎಣ್ಣೆಯಾಗ ಒಂದ್ ಅರ್ಧ ಚಮಚ ಸಾಸ್ವಿ ಹಾಕ್ತೇನೆ ನಾನ. ಒಂದ್ ಅರ್ಧ ಚಮಚ ಜೀರಿಗೆ, ಒಂದ್ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡೇನು ಕರಿಬೇವ, ಅದನ್ನ ಹಾಕ್ತೇನು. ಒಂದ್ 4 ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡೇನು, ಅದನ್ನ ಹಾಕ್ತೇನು. ಒಂದ್ ಸ್ವಲ್ಪ ಹುರ್ಕೋಬೇಕು ಇವತ್ನ. ಮೆಣಸಿನ್ಕಾಯಿ ಖಾರ ನಿಮಗೆ ಎಷ್ಟ್ ಬೇಕಲ್ಲ ನೋಡಿ ಹಾಕೋರಿ. ಈಗ ಇವ ಫ್ರೈ ಆಗಿದಾವು. ಇಲ್ಲಿ ನಾನು ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕ್ತೇನು. ಈರುಳ್ಳಿ ಒಂದ್ ಸ್ವಲ್ಪ ಜಾಸ್ತಿನ ಹಾಕೋರಿ. ಈರುಳ್ಳಿ ಎಷ್ಟ್ ಹಾಕೋತಿರಲ್ಲ ಅಷ್ಟ್ ಟೇಸ್ಟ್ ಚಲೋ ಬರ್ತೈತಿ. ಸಣ್ಣ ಉರಿ ಇಟ್ಕೊಂಡ ಈರುಳ್ಳಿ ಫ್ರೈ ಮಾಡ್ಕೋಬೇಕೀಗ. ಈಗ ಈರುಳ್ಳಿ ಒಂದ್ ಸ್ವಲ್ಪ ಫ್ರೈ ಆಗಿದಾವು. ಇಲ್ಲಿ ನಾನು ಟೊಮೆಟೊ ಹಾಕ್ತೇನು. ಒಂದ್ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೇನು. ಈ ಟೊಮೆಟೊ ಫುಲ್ ಮೆತ್ತಗಾಗುವವರೆಗೆ ನಾವ ಇದನ್ನ ಫ್ರೈ ಮಾಡ್ಕೋಬೇಕು. ಪೂರಾ ಸಾಫ್ಟ್ ಆಗಿ ಆಗ್ಬೇಕು ಟೊಮೆಟೊ. ಈಗ ಇಲ್ಲಿ ನಾನು ಹುಣಸೆ ಹಣ್ಣು ತಗೊಂಡ ಅದ್ರ ರಸ ತೆಗೆದು ಇಟ್ಕೊಂಡೇನು, ಅದನ್ನ ಹಾಕ್ತೇನು. ಒಂದ್ 2ರಿಂದ 3 ಸ್ಪೂನ್ ಆಗುವಷ್ಟು ಐತದ. ಒಂದೆರಡು ಚಮಚ ಆಗುವಷ್ಟು ಬೆಲ್ಲ. ಗಿರ್ಮಿಟ್ಕ ಹುಳಿ, ಉಪ್ಪ, ಖಾರ ಎಲ್ಲಾ ಚೆನ್ನಾಗಿರ್ಬೇಕು, ಅಂದ್ರೇನ ಟೇಸ್ಟ್ ಇರ್ತೈತದ. ಉಪ್ಪ ಎಲ್ಲ ಹಾಕಿ ಮಿಕ್ಸ್ ಮಾಡ್ರಿ. ಬೆಲ್ಲೆಲ್ಲ ಕರಗ್ಬೇಕು. ನಾ ಇಲ್ಲಿ ಒಂದ್ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡೇನು, ಅದನ್ನು ಹಾಕ್ತಾನು.
ನೀವು ಬೇಕಂದ್ರೆ ಇದ್ರಾಗ ಬೆಳ್ಳುಳ್ಳಿ ಬಿ ಹಾಕಿ ಮಾಡ್ಕೋಬಹುದು. ನಾ ಇಲ್ಲಿ ಒಂದ್ ಅರ್ಧ ಚಮಚ ಆಗುವಷ್ಟ ಖಾರದ ಪುಡಿ ಹಾಕೊಳ್ಳೋದೇನು. ನೀವು ಬೇಕಂದ್ರ ಹಾಕೋರಿ, ಇಲ್ಲ ನಮ್ಗ್ ಖಾರ ಒಂದ್ ಸ್ವಲ್ಪ ಕಡಿಮೆ ಬೇಕಂದ್ರ ಹಾಕೋದಿರ ಬಿ ನಡಿತೈತಿ. ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ ನಾವು, ಅಷ್ಟ್ರನ ಸಾಕಾಗ್ತೈತಿ. ಇಲ್ಲ ನಮಗ್ ಖಾರ ಚಟ್ಪಟ ಬೇಕ ಅನಿಸ್ತಂದ್ರ ನೀವು ಒಂದ್ ಸ್ವಲ್ಪ ಇಲ್ಲಿ ಖಾರದ ಪುಡಿ ಹಾಕೋಬಹುದು. ಬೆಲ್ಲ ಹುಣಸಿ ರಸ ಎಲ್ಲಾ ಹಾಕಿರ್ತೇವಲ್ಲ, ಖಾರ ಒಂದ್ ಸ್ವಲ್ಪ ಇದ್ರನ ಟೇಸ್ಟ್ ಇರ್ತೈತಿ ಅದ. ನೀವು ಆಮ್ಯಾಗ ಕಲ್ಸುತ್ನ್ಯಾಗ ಟೇಸ್ಟ್ ಮಾಡಿ ನೋಡಿ ಬಿ ಹಾಕೋಬಹುದ್ ಆಗ್ಬೇಕಂದ್ರ. ಈಗ ಉರಿ ಸಣ್ಣ ಇಟ್ಕೊಂಡ ಒಂದ್ 2 ನಿಮಿಷ ಇದನ್ನ ಕುದಿಸ್ಕೋಬೇಕು. ಇದ್ ನೋಡ್ರಿ ರೆಡಿ ಆಗೈತಿ, ಎಣ್ಣೆ ಎಲ್ಲಾ ಮ್ಯಾಗ್ ಕಾಣತೈತಿ, ಇದ ರೆಡಿ ಆಗೈತಿ ಅಂತ ತಿಳ್ಕೊಬೇಕು. ಈ ತರ girmit ಮಸಾಲ ನೀವು ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರಿ ಅಂದ್ರ ಯಾವಾಗ ಬೇಕಾಗ್ತದ್ಲ ಸಂಜೆ ಆ ಟೈಮ್ನ್ಯಾಗ ಮಾಡ್ಕೊಂಡ್ ತಿನ್ಬೋದು. ಈಗಿದ್ ಆಗೈತಿ, ಗ್ಯಾಸ್ ಬಂದ್ ಮಾಡ್ತೇನೆ ನಾನ. ಇದೊಂದ್ ಸ್ವಲ್ಪ ಆರ್ಬೇಕು, ಆರಿದ ನಂತರ ಕಲ್ಸ್ಕೊಳ್ಳೋಣ ನಾವು. girmit ಕಲ್ಸ್ಕೊಳಕ ನಾ ಈ ತರ ಸ್ಟೀಲಿನ ಡಬ್ಬಿ ತಗೊಂಡೇನು. ರೋಡ್ ಸೈಡ್ ಎಲ್ಲಾ ಮಾಡ್ಬೇಕಾದ್ರ ಅವ್ರು ಉದ್ದಂತ ಇಂತಾವ್ ಕೊಳಗ್ ಟೈಪ್ ಇರ್ತಾವು, ಆ ತರ ಕಲ್ಸ್ಕೊತಾರು. ಹಿಂಗೇನ್ರ ಉದ್ದ ಇದ್ದಿದ್ ತಗೊಂಡ್ ನೀವ ಕಲ್ಸ್ಕೋಬಹುದು. ಈಗ ಈ ಡಬ್ಬೆಯಲ್ಲಿ ಚಿನ್ಮರಿ ಹಾಕೋಬೇಕು. ಈಗ ಇದ್ರಾಗ ಈ ಮಸಾಲೆ ಮಾಡಿ ಇಟ್ಕೊಂಡಿರ್ತೇವಲ್ಲ, ಇದನ್ನ ಹಾಕೋಬೇಕು. ಒಂದ್ 2ರಿಂದ 3 ಚಮಚೆ. ನೀವು ಚಿನ್ಮುರಿ ಎಷ್ಟ್ ತಗೊಂಡಿರ್ತಿರಲ್ಲ ಅದ್ ನೋಡಿ ಹಾಕೋಬೇಕು. ಪುಟಾಣಿನ ಸಣ್ಣ ಮಾಡಿ ಇಟ್ಕೊಂಡೆ ನಾನು. ಇದನ್ನೊಂದ ಒಂದ್ 2 ಚಮಚೆ ಆಗುವಷ್ಟು ಹಾಕೋಬೇಕು. ಇಲ್ಲಿ ನಾನು ಒಂದ್ ಸ್ವಲ್ಪ ಟೊಮೆಟೊ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೇನ, ಅದನ್ನ ಹಾಕ್ತೇನೆ. ಒಂದ್ ಸ್ವಲ್ಪ ಈರುಳ್ಳಿ, ಒಂದ್ ಸ್ವಲ್ಪ ಕೊತ್ತಂಬರಿ. ಈಗ ಇದನ್ನ ಒಂದ್ ಚಮಚೆ ತಗೊಂಡ ಚಲೋದಂಗ ತಿರುವಬೇಕು. ಹಿಂಗ ಒಂದೇ ಡೈರೆಕ್ಷನ್ದಾಗ ತಿರುವ್ರಿ, ಹಿಂಗ್ ಗರ್ರ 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 ಅಂತ ತಿರುವಬೇಕು ಇದನ್ನ. ಈಗ ನೋಡ್ರಿ, ಇದ ಎಲ್ಲಾ ಚಲೋದಂಗ ಮಿಕ್ಸ್ ಆಗೇತಿ, ನೋಡ್ಬೋದು ನೀವ. ಈಗ ನೀವ್ ಇಲ್ಲಿ ಒಂದ್ ಸ್ವಲ್ಪ ತಿಂದು ನೋಡ್ರಿ, ಉಪ್ಪ ಖಾರ ಅದು ಕಡಿಮೆ ಅನ್ಸಾದಿತ್ತ, ಹುಳಿ ಹೆಚ್ಚ ಅನ್ಸಾದಿತ್ತಂದ್ರ ಒಂದ್ ಸ್ವಲ್ಪ ಖಾರ ಹಾಕೊಂಡ್ರ ಅದ್ ಟೇಸ್ಟ್ ಚಲೋ ಬರ್ತತಿ. ತಿಂದ್ ನೋಡಿ ನೀವ್ ಈಗ ಹಾಕೋಬಹುದು. ಈಗ ಇವತ್ತನ್ನ ನಾವ ಸರ್ವ್ ಮಾಡೋನು. ಈಗ ಇದ್ರ ಮ್ಯಾಗ ಒಂದ್ ಸ್ವಲ್ಪ ಹೆಚ್ಚಿರು ಈರುಳ್ಳಿ ಹಾಕ್ತಾನ ನಾನ. ನಿಮ್ಗೆ ಎಷ್ಟ್ ಬೇಕಲ್ಲ ನೋಡಿ ಹಾಕೋಬಹುದು. ಸಣ್ಣದಾಗಿ ಹೆಚ್ಚಿರೋ ಟೊಮೆಟೊ ಇಷ್ಟ ಇಷ್ಟ ಅಂತೇನಿಲ್ಲ, ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಈ ಶೇಂಗಾ ಕಾಳು ಹುರಿದ್ ಇಟ್ಕೊಂಡಿರ್ತೇವಲ್ಲ, ಇವತ್ನ ಹಾಕೊಳ್ಳೋನು. ಕ್ರಿಸ್ಪಿಯಾಗಿ ಭಾಳ ಮಸ್ತಾಗಿ ಹತ್ತಾವ ಇವ. ಮೇಲ್ಗಡೆ ಒಂದ್ ಸ್ವಲ್ಪ ಸೇವಾ, ಒಂದ್ ಸ್ವಲ್ಪ ಕೊತ್ತಂಬರಿ.
ಎಣ್ಣೆಲಿ ಹುರಿದಿರುವ 2 ಮೆಣಸಿಕಾಯಿ. ನೋಡ್ರಿ, ಗಿರ್ಮಿಟ ತಿನ್ನಾಕ ರೆಡಿ ಆಗೈತಿ. ಈಗ ನೋಡಿದ್ರಲ್ಲ, ಉತ್ತರ ಕರ್ನಾಟಕದ ವಿಶೇಷವಾದ ಗಿರ್ಮಿಟ ಎಷ್ಟು ಸುಲಭವಾಗಿ ನಾವು ಮನೆಯಲ್ಲೇ ಮಾಡ್ಕೋಬಹುದಂತ, ಮತ್ತ ಅಗ್ದಿ ಕಡಿಮೆ ಖರ್ಚದಾಗ ಬಿ ನಾವ್ ಇದನ್ನ ಮಾಡ್ಕೋಬಹುದು. ನೀವು ಒಂದ್ ಮಾಡಿ ನೋಡ್ರಿ, ತುಂಬಾ ಚೆನ್ನಾಗಿ ಬರ್ತೈತಿ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.